ಆ ಶಾಮಂತಿಗೆ ಹೂವ ಕೊಡಿ.
ನೋಡಿದ್ಯಾ ಅಮ್ಮ, ಅವಳೇನೋ ಈ ಮನೆಯವಳೆ ಅನ್ನೋ ಥರ ಹೆಂಗ್ ಕೆಲಸ ಮಾಡ್ತಿದ್ದಾಳೆ.
ಅವಳು ಈ ಮನೆಯವಳಲ್ಲಮ್ಮ, ಈ ಮನೆಗೆ ಕೆಲಸದವಳವಳು. ಅದಕ್ಕೆ ಆ ಕೆಲ್ಸಗಳನ್ನೆಲ್ಲ ಮಾಡ್ತಾ ಇದ್ದಾಳೆ.
ಶ್ರುತಿ,
ಆ
ಅಲ್ಲೇನ್ ಮಾಡ್ತಾ ಇದ್ಯಾ?
ಏನಿಲ್ಲ ಅತ್ತೆ.
ಸುಮ್ನೆ ಹಾಗೆ ನಿಂತ್ಕೊಳ್ಳೋ ಬದ್ಲು ಏನೋ ಒಂದ್ ಕೆಲ್ಸ ಮಾಡ್ಬೋದಲ್ಲ.
ಮಾಡೋದಕ್ಕೆ ಬಂದಿದ್ದಾಳೆ ಅದಕ್ಕೆ, ಅಷ್ಟರಲ್ಲೇ ನೀವು ಕರೆದ್ಬಿಟ್ರಿ. ಹೋಗಿ ಏನೋ ಕೆಲಸ ಮಾಡ್ತಾ ಇರೋ ಥರ ನಾಟಕ ಮಾಡು, ಆಗ್ಲಾದ್ರೂ ನಿಮ್ಮತ್ತೆಗೆ ಸ್ವಲ್ಪ ಒಳ್ಳೆ ಅಭಿಪ್ರಾಯ ಬರುತ್ತೆ. ಇಲ್ಲ ಅಂದ್ರೆ ಆ ಮಧುನೇ ಮತ್ತೆ ಮತ್ತೆ ಹೊಗಳ್ಸ್ಕೊತಾ ಇರ್ತಾಳೆ.
ಶ್ರುತಿ, ಆ, ರೂಮಲ್ಲಿ ಕೃಷ್ಣನ್ ವಿಗ್ರಹ ಇದೆ, ಹೋಗಿ ತಗೊಂಡ್ಬಾಮ್ಮ.
ಆ ಇವಾಗ್ಲೇ ತಗೊಂಬರ್ತೀನತ್ತೆ.
ನಾನು ಸಹ ಎಲ್ಲ ಕೆಲ್ಸಗಳನ್ನ ಮಾಡಿ ನಾನೇನು ಅಂತ ಈ ಮನೆಯಲ್ಲಿ ಎಲ್ರಿಗೂ ತೋರಿಸ್ಬೇಕು. ಆ, ಕ್ರಾಂತಿ. ಹ್ಮ್.
ಹ್ಮ್.
ಆ ಅಮ್ಮ,
ಅಯ್ಯಯ್ಯೋ, ಏನೇ ಹೀಗ್ ಬಿದ್ಬಿಟ್ಟೆ? ಎದ್ದೇಳು.
ವಿಗ್ರಹಕ್ಕೇನೂ ಆಗ್ಲಿಲ್ಲ ಅಲ್ಲ?
ಸ್ವಲ್ಪನೂ ಕೆಳಗೆ ಬೀಳ್ದಿರೋ ಹಾಗೆ ಹಿಡ್ಕೊಂಡ್ವಿ ಮೇಡಮ್.
ಶ್ರುತಿ, ಏನ್ ಮಾಡ್ದೆ ಅನ್ನೋದು ಅರ್ಥ ಆಗ್ತಿದ್ಯಾ ನಿನ್ಗೆ?
ಇಲ್ಲ ಅತ್ತೆ, ಅದು
ವಿಗ್ರಹ ಕೆಳಗ್ ಬಿದ್ದಿದ್ರೆ ಎಂಥ ಅನಿಷ್ಟ. ಆದ್ರೂ ನಿನ್ ಕಣ್ಣನ್ ನೆತ್ತಿ ಮೇಲೆ ಇಟ್ಕೊಂಡಿದ್ಯಾ?
ಇಲ್ಲ ಅತ್ತೆ, ನಾನು ಹೇಳೋದು ಸ್ವಲ್ಪ.
ಪವಿತ್ರವಾದ ವಿಗ್ರಹ ತರೋವಾಗ ಸುತ್ತಮುತ್ತ ನೋಡೋದ್ಯಾಕೆ? ಒಂದು ಕೆಲ್ಸ ಕೂಡ ಸರಿಯಾಗಿ ಮಾಡಕ್ ಬರಲ್ಲ ಅಲ್ವಾ?
ಸಮಯಕ್ಕೆ ಸರಿಯಾಗಿ ಮಧು ವಿಗ್ರಹ ಹಿಡ್ಕೊಂಡಿದ್ದಕ್ಕೆ ಸರಿ ಹೋಯ್ತು. ಇಲ್ಲ ಅಂದಿದ್ರೆ ಎಲ್ರೂ ಡಿಸಪಾಯಿಂಟ್ ಆಗ್ತಾ ಇದ್ವಿ ಅಲ್ವಾ?